ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಗೃಹಲಕ್ಷ್ಮಿಯರಿಗೆ ಇನ್ನೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂದರೆ, ಗೃಹಲಕ್ಷ್ಮಿ ಹಣ ಬರುತ್ತಾ ಅಥವಾ ಬರಲ್ವಾ, ಏನಿದು ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಇದನ್ನೇ ಹೇಳ್ತಿದ್ದಾರೆ ಹೊರತು ಯಾರಿಗೂ ಕೂಡ ಇದುವರೆಗೂ ಕೂಡ ಯಾವ ಜಿಲ್ಲೆಗೂ ಕೂಡ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಓಕೆನಾ? ಈ ಜಿಲ್ಲೆಗಾಗಿದೆ, ಈ ಜಿಲ್ಲೆಗಾಗಿದೆ ಅಂತ ಹೇಳಿ ಕೆಲವೊಂದು ಯೂಟ್ಯೂಬಲ್ಲಿ ಹೇಳ್ತಾ ಇದ್ದಾರೆ. ಅದೆಲ್ಲ ಫೇಕ್. ಯಾವುದೇ ಥರ ಯಾವ ಜಿಲ್ಲೆಗೂ ಕೂಡ ಕ್ರೆಡಿಟ್ ಆಗಿಲ್ಲ ಅಮೌಂಟು. ಹಾಗಾಗಿ ಯಾರ ಯಾರಿಗಾದ್ರೂ ನಿಮಗೆ ಯಾವುದಾದ್ರೂ ಜಿಲ್ಲೆಗೆ ಬಂದಿದ್ದರೆ ಅಕಸ್ಮಾತು ಕಮೆಂಟ್ ಮಾಡಿ. ಬಟ್ ಇನ್ನೂ ಕೂಡ ಯಾವ ಜಿಲ್ಲೆಗೂ ಹಾಕಿಲ್ಲ. ಓಕೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊನ್ನೆ ಎಲ್ಲ ನ್ಯೂಸಲ್ಲೂ ಹೇಳಿರೋದೇನಪ್ಪ ಅಂದರೆ, ಡಿ ಬಿ ಟಿ ಸ್ಟೇಟಸಲ್ಲಿ ನಾವು ಡಿ ಬಿ ಟಿ ಮುಖಾಂತರ ಹಾಕ್ತಾಯಿದ್ವಿ, ಅದನ್ನು ಪುಷ್ ಮಾಡಿದ್ವಿ, ತಾಂತ್ರಿಕ ದೋಷದಿಂದ ಏನಾಗಿದೆ ನಮಗೆ ಅಮೌಂಟನ್ನು ಹಾಕೋಕ್ಕಾಗ್ತಿಲ್ಲ ಅಂತ ಬರೀ ಅದೇ ರೀಸನ್ನೇ ಹೇಳ್ತಾ ಇದೆ ಹೊರತು ಇನ್ನು ಯಾವ ಗೃಹಲಕ್ಷ್ಮಿಯರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಎಲ್ಲ ಗೃಹಲಕ್ಷ್ಮಿಯರು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನು, ಓಕೆ, ಸಿದ್ದರಾಮಯ್ಯ ಸರ್ ಅವರನ್ನು, ಡಿ ಕೆ ಶಿವಕುಮಾರ್ ಅವರನ್ನು ಕೇಳಿದ್ದಾರೆ, ಗೃಹಲಕ್ಷ್ಮಿ ದುಡ್ಡು ನಮಗಿನ್ನೂ ಬರ್ತಾ ಇಲ್ಲ ಅಂತ. ಅದಕ್ಕೆ ಅವ್ರು ಹೇಳಿರ್ತಕ್ಕಂಥ ದುಡ್ಡು ನಿಮ್ಮ ಗೃಹಲಕ್ಷ್ಮಿ ದುಡ್ಡು ಎಲ್ಲೂ ಹೋಗಲ್ಲಮ್ಮ, ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನು ಯಾವಾಗ ಅಂತ ಯಾರು ಕೂಡ ಅದನ್ನು ಪ್ರಾಪರಾಗಿ ಹೇಳ್ತಿಲ್ಲ. ಬರುತ್ತೆ, ಬಟ್ ಯಾವಾಗ ಬರುತ್ತೆ ಅದನ್ನು ಯಾರು ಕೂಡ ಹೇಳ್ತಾ ಇಲ್ಲ. ಹಾಗಾಗಿ ಯಾವ ಎಲ್ಲ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳಿ ನಾವು ತಿಳ್ಕೊಬೇಕು ಅಂತ ಈ ವಿಡಿಯೋನ ಮಾಡಿದ್ದೀವಿ. ಸೊ ನಿಮಗೆ ಬಂದಿದ್ದರೆ, ಅಮೌಂಟ್ ಏನಾದರೂ ಕ್ರೆಡಿಟ್ ಆಗಿದ್ದರೆ ನನಗೆ ಬಂದಿದೆ ಅಂತ ಹೇಳಿ ಮೆಸೇಜನ್ನ ಕಳಿಸೋದ್ರ ಮುಖಾಂತರ ನೀವು ಬೇರೆ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ಹಾಗಾಗಿ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ನು. ಓಕೆ, ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳ್ತಿದ್ದಾರೆ, ಬಟ್ ಯಾವುದೇ ಕಾರಣಕ್ಕೂ ಕೂಡ ಆ ಗೃಹಲಕ್ಷ್ಮಿ ಹಣವನ್ನು ನಿಲ್ಲಿಸಲ್ಲ, ಬಂದೇ ಬರುತ್ತೆ. ಓಕೆನಾ? ನಿಮಗೆ ಯಾವುದೇ ರೀತಿ ಮೋಸ ಅಂತೂ ಆಗಲ್ಲ ಕಾಂಗ್ರೆಸ್ ಸರ್ಕಾರದಿಂದ ಅಂತ ನಾನು ಆಶ್ವಾಸನೆಯನ್ನು ಕೊಡಬಲ್ಲೆ. ಬಟ್ ನಮಗೆ ಈಗ ಅಮೌಂಟನ್ನು ಜೋಡಿಸೋದು ಮನೇಲಿ ತುಂಬ ಕಷ್ಟ ಆಗಿರುತ್ತೆ. ಅದೇ ರೀತಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ಹಾಕಬೇಕು. ಹಾಗಾಗಿ ಟೈಮನ್ನು ತಗೊಳ್ಳುತ್ತೆ ಅಲ್ವಾ? ತಾಂತ್ರಿಕ ದೋಷ ಇರ್ಬೋದು, ಅಲ್ಲಿ ಯಾರೋ ವರ್ಕ್ ಮಾಡದೆ ಪ್ರಾಬ್ಲಮ್ ಇರ್ಬೋದು, ಪ್ರತಿಯೊಂದು ಕೂಡ ಅದನ್ನೆಲ್ಲ ಕನ್ಸಿಡರ್ ಮಾಡಬೇಕಾಗುತ್ತೆ ನೀವು. ಎ ಲಾಸ್ಟ್ ಟೈಮು ಎರಡು ಮಂತಿಂದ ಒಂದೇ ಸಲ ಹಾಕಿದ್ರು, ಈ ಟೈಮು ಅಷ್ಟೇ ಎರಡು ತಿಂಗಳದ್ದ ನಿಮಗೆ ಒಂದೇ ಸಲ ನಾಲ್ಕು ಸಾವಿರನ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.